ಟ್ರೇಡಿಂಗ್ ಅನ್ನೋದಿತ್ತಲ್ಲ, ಅದೊಂಥರ ಹಾವೇಣಿ ಆಟ ಇದ್ದಂಗಿದೆ. ನಾವು ಪ್ರಾಫಿಟ್ ಅನ್ನ step by step, step by step, step by ಅಲ್ಲಿ ತಗೊಂಡು ಹೋಗ್ತಾ ಇರ್ತೀವಿ. ಯಾವ್ದೋ ಒಂದು ಹಾವು ಕಚ್ಬಿಡುತ್ತೆ, ಸೊಯ್ ಅಂತ ಕೆಳಗ್ ಬರುತ್ತಲ್ಲ, ಆ ರೀತಿ ಒಂದು ವಾರ ಮಾಡಿದ ಪ್ರಾಫಿಟ್ ಟುಸ್ ಅಂತ ಹೋಗ್ಬಿಡುತ್ತೆ, ಅಥವಾ ಬೆಳಿಗ್ಗೆ ಮಾಡಿದ ಪ್ರಾಫಿಟ್ ಸಂಜೆ ಟುಸ್ ಅಂತ ಹೋಗ್ಬಿಡುತ್ತೆ, ಇಲ್ಲ ಒಂದು ತಿಂಗಳು ಕನ್ಸಿಸ್ಟೆನ್ಸ್ ಆಗಿ ಮಾಡಿದ ಪ್ರಾಫಿಟ್ ನೆಕ್ಸ್ಟ್ ಮಂತ್ ಅಲ್ಲಿ ಹೋಗ್ಬಿಡುತ್ತೆ. ಯಾಕೆ ಈಗ ಆಗ್ತಾ ಇದೆ? ನನಗೆ ಆಗ್ತಾ ಇದೆಯಾ, ಅಥವಾ ನಂತರನೇ ಇದ್ದವ್ರು ಸುಮಾರು ಜನ ಇದಾರಾ, ಇಲ್ಲ ಎಲ್ಲರಿಗೂ ಇದೇ ತರ ಆಗ್ತಿದ್ಯಾ? ಟ್ರೇಡಿಂಗ್ ಅಂದ್ರೆ ಹೀಗೇನಾ, ಲಾಭ ನೋಡಕ್ಕೆ ಆಗೋದಿಲ್ವಾ ಅನ್ನೋ ಗೊಂದಲದಲ್ಲಿ ನೀವು ಇದ್ದೀರಿ, ಕರೆಕ್ಟ್ ಅಲ್ವಾ? ಈ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಡುವಂತಹ ವಿಡಿಯೋ ಇದು. ಸೊ ಮಿಸ್ ಮಾಡದೆ ನೋಡಿ, ಜಸ್ಟ್ ಒಂದು 10 ನಿಮಿಷ ಅಷ್ಟೇ. ಈ 10 ನಿಮಿಷದಲ್ಲಿ ನಿಮಗೆ ಬೇಕಾಗುವ ಆನ್ಸರ್ಸ್ ಅನ್ನ ನಾನು ಕಂಪ್ಲೀಟ್ ಆಗಿ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ. ಸೊ ಇದರಿಂದ ಏನ್ ಅರ್ಥ ಆಗುತ್ತೆ ಅಂದ್ರೆ, ನಾವ್ ಯಾಕೆ ಬಂದ ಪ್ರಾಫಿಟ್ ಅನ್ನ ಉಳಿಸ್ಕೊಳ್ತಿಲ್ಲ, ಯಾಕೆ ಅದು ನಮ್ಮ ಹತ್ರ ಉಳಿತಿಲ್ಲ, ಉಳಿಸ್ಕೊಳ್ಳೋದಕ್ಕಿಂತ ಉಳಿದ್ರೆ ತಾನೇ ಉಳಿಸ್ಕೊಳ್ಳೋದು, ಯಾಕೆ ಉಳಿತಿಲ್ಲ, ಅದು ಎಲ್ಲಿ ಹೋಗ್ತಾ ಇದೆ, ಯಾಕೆ ಹೋಗ್ತಿದೆ ಅಂತ ಅದನ್ನ ಗೊತ್ತಾಯ್ತಂದ್ರೆ ನೀವು ಅದಕ್ಕೆಲ್ಲ ಒಂದು ಬೇಲಿ ಹಾಕಿ ಇಟ್ಬಿಟ್ರೆ ಅದು ಹೊರಗೆ ಹೋಗ್ದಿರಂಗ್ ನೋಡ್ಕೊಳಕ್ ಆಗತ್ತೆ. ಸೊ ಆ ಒಂದು ವ್ಯವಸ್ಥೆಗೆ ಬೇಕಾಗುವಂತಹ ಪಾಯಿಂಟ್ಸ್ ಅನ್ನ ಇಲ್ಲಿ ಕೊಡ್ತಾ ಇದೀನಿ. ಮಿಸ್ ಮಾಡದೆ ನೋಡಿ. ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡಿ, ನಮಗ್ ಮೋಟಿವೇಶನ್ ಆಗುತ್ತೆ, ಇಲ್ಲದೆ ನಮ್ ಮೋಟಿವೇಶನ್ ಡೌನ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಆಮೇಲೆ ಕಮೆಂಟ್ ಅಲ್ಲಿ ತಿಳಿಸಿ, ನಾವ್ ಹೇಳ್ತಾ ಇರೋದು ವಿಷಯಗಳು ಹೌದಾಗಿದ್ರೆ ಹೌದಂತ ಹೇಳಿ, ಇಲ್ದಿದ್ರೆ ಇಲ್ಲ ಅಂತ ಹೇಳಿ, ಬಟ್ ಕಮೆಂಟ್ ಅಲ್ಲಿ ಅದನ್ನ ತಿಳಿಸುವಂತ ಪ್ರಯತ್ನ ಮಾಡಿ. ಸೊ ನಾವು ಹೋಗ್ತಾ ಇರೋ ದಾರಿ ಸರಿ ಇದೆಯೋ ಇಲ್ವೋ ಅಂತ ನಮ್ಗೊಂದು ಕರೆಕ್ಟ್ ಆಗಿ ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಅಂಡ್ ನಿಮ್ಮ ಫ್ರೆಂಡ್ಸ್ ಗಳಿಗೂ ಶೇರ್ ಮಾಡಿ, ಅವ್ರಿಗೂ ಗೈಡ್ ಮಾಡಿ, ಓಕೆನಾ? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಸೊ ಏನಾಗಿದೆ ಅಂದ್ರೆ, ಟ್ರೇಡಿಂಗ್ ಅಲ್ಲಿ ಮಾರ್ನಿಂಗ್ 10,000 ರೂಪಾಯಿ ಪ್ರಾಫಿಟ್ ಅಲ್ಲಿ ಇರುತ್ತೆ, ಸಂಜೆ ಆಗ್ತಿದ್ದಂಗೆ ಅದು ಮೈನಸ್ 10,000ಕ್ಕೆ ಹೋಗಿ ನಿಂತ್ಕೊಳ್ತಾ ಇದೆ. ಎಷ್ಟ್ ಜನಕ್ಕಾಗಿದೆ ಅಂತ ಗೊತ್ತಿಲ್ಲ, ಸುಮಾರು ಜನ ಇದನ್ನೇ ಹೇಳಿ ನನ್ಗೆ ಮೆಸೇಜ್ ಮಾಡ್ತಾ ಇರ್ತೀರಿ. ಒಂದು ವಾರ ಸರ್ ಕನ್ಸಿಸ್ಟೆನ್ಸ್ ಆಗಿ ನಾನು ಡೈಲಿ 2,000 ರೂಪಾಯಿ ತರ ಒಂದು ವಾರ ಮಾಡಿದ್ದೆ, 10,000 ರೂಪಾಯಿ ಬಂದಿತ್ತು. ಇವತ್ತು ಒಂದೇ ದಿವಸ ನಾನು ಅದನ್ನ ಝೀರೋ ಮಾಡ್ಕೊಂಡಿದ್ದೀನಿ ಸರ್ ಅಂತೂ ಬೇಜಾರಲ್ಲಿ ಮಾತಾಡ್ಕೊಂಡಿದ್ದಾರೆ. ಇದು ಹೇಗ್ ನೋಡಿದಾಗ ಏನಾಗುತ್ತೆ ಅಂದ್ರೆ, ಹಾವು ಏಣಿ ಆಟದಲ್ಲಿ ಒಂದೊಂದೇ ಕಾಯಿಯನ್ನ ಮೂವ್ ಮಾಡಿ ಮೂವ್ ಮಾಡಿ ಮೂವ್ ಮಾಡಿ step by step step by ಹೋದಂತ ನಾವು ಒಂದು ಹಾವು ಕಚ್ತು ಅಂತ ತಿರ್ಗಾ ಸ್ಟಾರ್ಟಿಂಗ್ ಸ್ಟೇಜ್ಗೆ ಬಂದು ನಿಂತ್ಕೊಳ್ತೀವಲ್ಲ, ಈ ರೀತಿ ಪರಿಸ್ಥಿತಿ ಆಗೋಗಿದೆ, ಕರೆಕ್ಟಾ? ಇನ್ನು ಕೆಲವರದ್ದು ದುರಂತ ಏನಂದ್ರೆ, ಒಂದ್ ತಿಂಗಳು ಪ್ರಾಫಿಟ್ ಮಾಡಿರ್ತಾರೆ, ನೆಕ್ಸ್ಟ್ ಮಂತ್ ಅದು 2 ತಿಂಗಳದ್ದು ಲಾಸ್ ಆಗಿರುತ್ತೆ. ಸೊ ಇದೆಲ್ಲ ಆಗ್ಲಿಕ್ಕೆ ಏನ್ ಕಾರಣ? ಯಾಕೆ ನನ್ನ ಹತ್ರ ದುಡ್ಡು ಉಳಿತಾ ಇಲ್ಲ, ಬರೋ ಲಾಭ ಕೈಗೆ ಬಂದಿದ್ದು ಬಾಯಿಗೆ ಸಿಗ್ತಾ ಇಲ್ಲ, ಅಲ್ಲೇ ಜಾರ್ಕೊಂಡು ಹೋಗ್ತಾ ಇದೆಲ್ಲ, ಏನಕ್ಕೆ? ಅದು ಬೆಣ್ಣೆ ಅಂತ ಕರಗ್ತಿದ್ಯೋ ಅಥವಾ ನಾನ್ ಇಟ್ಕೊಳ್ಳೋದು ಸರಿ ಆಗ್ತಿಲ್ವೋ, ಏನಾಗ್ತಿದೆ ಅನ್ನೋದನ್ನ ನಾವಿವತ್ತು ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಅದಕ್ಕೆ ನಾವ್ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಈ ರಿದಮ್ ಅನ್ನು ತಪ್ಪಿಸ್ತಾ ಇದ್ದೀವಿ. ಏನ್ ರಿದಮ್ ತಪ್ಪಿಸ್ತಾ ಇದ್ದೀವಿ? ಓವರ್ ಟ್ರೇಡಿಂಗ್ ಮಾಡಿ ಆ ರಿದಮ್ ಅನ್ನೋದು. ಈಗ ರಿದಮ್ ಅಂತ ಹೇಳಿದ್ರೆ ಒಂದು ಮ್ಯೂಸಿಕಲ್ ಒಂದು ರಿದಮ್ ಇರುತ್ತೆ, ಇದೇ ತರ ಬಾರಿಸ್ಬೇಕು, ಇದೇ ತರ ಹೋಗ್ಬೇಕು ಅಂತ, ಅದಕ್ಕೊಂದು ರಿದಮ್ ಅಂತ ಹೆಸರು. ಅದೇ ರೀತಿಯಲ್ಲಿ ಟ್ರೇಡಿಂಗ್ ಒಂದು ರಿದಮ್ ಇದೆ, Discipline ಅಲ್ಲಿ ಇರಬೇಕು, ಇನ್ಫ್ಲೂಯೆನ್ಸ್ ಗೆ ಒಳಗಾಗಬಾರ್ದು, ಕರೆಕ್ಟ್ ಅಲ್ವಾ? ಆದ್ರೆ ನಾವ್ ಏನ್ ಮಾಡ್ತೀವಿ, ಇದನ್ನೆಲ್ಲ ಬಿಟ್ಬಿಟ್ಟಿದೀವಿ, ನಾವು ರಿದಮ್ ಅನ್ನ ಫೇಲ್ ಮಾಡ್ತೀವಿ, ರಿಸ್ಕ್ ರಿವಾರ್ಡ್ ಮ್ಯಾನೇಜ್ಮೆಂಟ್ ಮಾಡಲ್ಲ. ಈ ರೌಂಡ್ ಆಫ್ ಮಾಡೋ ಒಂದು ಕೆಲ್ಸಕ್ಕೆ ಹೋಗ್ತೀವಿ. ರೌಂಡ್ ಆಫ್, ಈ ರೌಂಡ್ ಆಫ್ ಇತ್ತು ನೋಡಿ, ದೊಡ್ಡ ಟ್ರಾಜಿಡಿ. ಯಾಕೆ ನಮ್ಮ ಸ್ಟೂಡೆಂಟ್ಸ್ಗಳು ತುಂಬಾ ಜನ ಹೇಳಿದ್ದಾರೆ, ಖಾಲಿ 7,000 ಕೊಟ್ಟು ರೌಂಡ್ ಆಫ್ ಮಾಡೋಣ ಅಂತ ಹೋದೆ ಸರ್, 150 ರೂಪಾಯಿ ಬ್ರೋಕರೇಜ್ ತೆಗಿಯೋಣ ಅಂತ ರೌಂಡ್ ಆಫ್ ಮಾಡಕ್ ಹೋದೆ, ಲಾಕ್ ಆಗೋದೆ ಅಂತ. ಸರಿಯಾ? ಫುಲ್ ಟೈಮ್ ಸಿಸ್ಟಮ್ ಮಾಡ್ತಾ ಕೂತಿರ್ತೀವಿ, ಅದನ್ನ ಏನ್ ಮಾಡ್ಬೇಕಿತ್ತು ಆ ಟೈಮಲ್ಲಿ ಟ್ರೇಡ್ ಮಾಡೋದಿಲ್ಲ, ಸೊ ನಾವು ಲಾಕ್ ಆಗ್ತದೆ. ಸೊ ಇದೆಲ್ಲ ರಿದಮ್ ಫೇಲ್ಗೆ ಇರುವಂತಹ ಕಾರಣಗಳು. ಆದ್ರೆ ಇದರಿಂದಾಗಿ ನಮ್ಗೀಗ ದುಡ್ಡು ಉಳಿತಾ ಇಲ್ಲ. ಹಂಗಾರೆ ಈ ರಿದಮ್ ಫೇಲ್ ಆಗ್ಲಿಕ್ಕೆ ಏನು ಕಾರಣ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು ತಾನೆ. ಸೊ ಆ ರಿದಮ್ ಫೇಲ್ಗೆ ಕಾರಣಗಳು ಏನು ಅಂತ ನೋಡಕ್ ಹೋದ್ರೆ ಅದ್ರಲ್ಲಿ ಬರೋದು ಏನಂದ್ರೆ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಿಮ್ಮ ಎಮೋಷನಲ್ ಹೈ ಲೋ ಬ್ರೇಕ್, ನಿಮ್ಮ ಎಮೋಷನ್ದು ಹೈ ಲೋ ಬ್ರೇಕ್ ಆಗುವಂಥದ್ದು. ಏನದು ಎಮೋಷನ್ ಹೈ ಲೋ ಬ್ರೇಕ್ ಅಂತ ಹೇಳಿದ್ರೆ, ಒಂದ್ಸಲಿ PROFIT ಬಂದ್ರೆ ಓವರ್ ಎಕ್ಸೈಟ್ಮೆಂಟ್, ಖುಷಿ, ಕುಣಿದು ಕುಪ್ಪಳಿಸ್ಕೊಂಡು ಏನೋ ಆಕಾಶ ತಲೆ ಮೇಲೆ ಬಿದ್ದವ್ರಂಗೆ ಕುಣಿತಾ ಕುಪ್ಪಳಿಸ್ತಾ ಇರ್ತೀವಿ. ಏನಾಗ್ತದೆ ಅಂತ ಗೊತ್ತಾಗಲ್ಲ, ಕಣ್ಣೆಲ್ಲ ತಿರುಗ್ತಾ ಇರುತ್ತೆ, ಅಯ್ಯೋ ಏನೋ ದೊಡ್ಡ PROFIT ಮಾಡ್ಬಿಟ್ಟೆ ಅಂತ. ಅದೇ ಲಾಸ್ ಆಗೋದ್ರೆ ಹೋಯ್ತು, ನನ್ನ ಜೀವನವೇ ಹೋಯ್ತು ಅನ್ನೋ ರೀತಿಯಲ್ಲಿ ಬಿದ್ದ್ಬಿಡ್ತೀವಿ. ಅಂದ್ರೆ ಆ ಬ್ಯಾಲೆನ್ಸ್ ಇಲ್ಲ, ಒಂದ ಹೈ ಬ್ರೇಕ್ ಆಗುತ್ತೆ ಇಲ್ಲ ಲೋ ಬ್ರೇಕ್ ಆಗುತ್ತೆ. ಆ ಬ್ಯಾಲೆನ್ಸಿಂಗ್ ಅಲ್ಲಿ ಇಲ್ದೇನೆ ನಾವು ಏರುಪೇರು ಆಗ್ತಾ ಇರ್ತೀವಿ. ಆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾಗ ಇನ್ನೊಂದು ಟ್ರೇಡ್ ತಗೊಳಕ್ ಹೋಗ್ತೀವಿ, ಆ ಟ್ರೇಡ್ ಇಂದಾಗಿ ಲಾಸ್ ಆಗುತ್ತೆ. ಇಲ್ಲ ಫುಲ್ ಲಾಸ್ ಆಯ್ತಲ್ಲ ಅಂತ ಅನ್ನೋ ಬೇಜಾರಲ್ಲಿ ಇನ್ನೊಂದು ಟ್ರೇಡ್ ಮಾಡಕ್ ಹೋಗ್ತೀವಿ, ಆ ಬೇಜಾರಿಂದನೂ ನಮ್ ತಿರ್ಗಾ ಲಾಸ್ ಜಾಸ್ತಿ ಆಗ್ತಾ ಇದೆ, ಬಂದಿದ್ದನ್ನ ಉಳ್ಸ್ಕೊಳಕ್ ಆಗ್ತಿಲ್ಲ. ಇದಕ್ಕೆ ಕಾರಣ ಎಮೋಷನ್ ಬ್ರೇಕ್. ಎಲ್ಲ ಜನ ಹೇಳೋದೇನಂದ್ರೆ ಗ್ರೀಡು ಗ್ರೀಡು ಗ್ರೀಡ್ ಅಂತ ಅಲ್ಲ, ಆ ಎಮೋಷನ್ ಬ್ಯಾಲೆನ್ಸ್ ಇಲ್ದೇ ಇರೋದು. ಕಂಟ್ರೋಲ್ ಮಾಡ್ಕೊಂಡ್ರೆ ಏನು ಆಗಲ್ಲ, ಗ್ರೀಡ್ ಏನು ಆಗಲ್ಲ. ನಾವೇನು ಅತಿ ಆಸೆ ಪಡ್ತಿಲ್ಲ, ಆಸೆ ಪಡ್ತಿದೀವಿ, ಅತಿ ಆಸೆ ಪಡ್ತಿಲ್ಲ. ಆದ್ರೆ ಆ ಅತಿ ಆಸೆಕ್ಕಿಂತ ಆ ಎಮೋಷನ್ ಕಂಟ್ರೋಲ್ ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ರಿದಮ್ ಬರ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಇರ್ಬೇಕು. ಆ ಕಾನ್ಫಿಡೆಂಟ್ ಅಂದ್ರೆ ಈ ಟ್ರೇಡ್ ನಾನು ಮಾಡ್ತೀನಿ, ಅದು ಪಕ್ಕಾ ರೂಲ್ ಅಲ್ಲಿ ಇದೆ, ಸೆಟಪ್ ಅಲ್ಲಿ ಇದೆ, ನಾನು ಮಾಡ್ತೀನಿ, ನಾನು ಕಾನ್ಫಿಡೆಂಟ್ ಆಗಿರೋದು. ಎರಡನೇದು, ಅದಕ್ಕೆ ಬೇಕಾಗುವ Discipline ಅನ್ನ ನಾವು ಇಟ್ಕೊಳ್ಳೋದು. ಅದಕ್ಕೆ ಏನ್ Discipline ಅಗತ್ಯ ಇದೆ ಅಷ್ಟು. ಒಂದ್ ಟ್ರೇಡ್ ಆಯ್ತಾ, ಬ್ರೇಕ್ ತಕೊಬೇಕಾ, ಬ್ರೇಕ್ ತಕೊಳ್ಳೋದು, ಇದು Discipline. ಅದು ಬಿಟ್ಬಿಟ್ಟು ಆ ಟ್ರೇಡ್ ಆಯ್ತು, ಬ್ರೇಕ್ ತಗೊಳ್ಳಲ್ಲ, ತಿರ್ಗಿ ಇನ್ನೊಂದು ಟ್ರೇಡ್ ಇಮಿಡಿಯೇಟ್ ಆಗಿ ಇನ್ನೊಂದು ಹಾಕೋದು, ಆ Discipline ಇರಬಾರ್ದು. ಮತ್ತೆ ನಮ್ಮ ರಿಸ್ಕ್ ಕಂಟ್ರೋಲ್ ಅಲ್ಲಿ ಇರ್ಬೇಕು. ಒಂದು ಲಾಟ್ ಅಲ್ಲಿ ಲಾಸ್ ಆಯ್ತು ಅಂತ ಹೇಳಿ 3 ಲಾಟ್ ಹಾಕೋದಲ್ಲ, 3 ಲಾಟ್ ಹಾಕಿ ತೆಗಿತೀನಿ ಒಂದ್ ಲಾಟ್ ಲಾಸ್ ಅನ್ನ ಅಂತ, ಅದು ಸೂಸೈಡ್ ಅಟೆಂಪ್ಟ್, ಅದು ಮಾಡಬಾರ್ದು. ರಿಸ್ಕ್ ಕಂಟ್ರೋಲ್ ಇರ್ಬೇಕು. ಇದು ಮೂರು ಕರೆಕ್ಟ್ ಆಗಿದ್ರೆ ರಿದಮ್ ಸರಿ ಇರುತ್ತೆ. ರಿದಮ್ ಸರಿ ಇದ್ರೆ ನಮ್ಮ ಎಮೋಷನಲ್ ಹೈ ಲೋ ಬ್ರೇಕ್ ಆಗಲ್ಲ, ಅವಾಗ ನಾವು ಸಕ್ಸಸ್ ಆಗಕ್ಕೆ ಆಗತ್ತೆ, ಕರೆಕ್ಟಾ? ಆದ್ರೆ ಸರ್, ಈ ರಿದಮ್ ಒಂದೊಂದ್ಸಲಿ Discipline ಅನ್ನ ನಮ್ಮನ್ನ ಬ್ರೇಕ್ ಮಾಡ್ಸತ್ತೆ. ಕಾರಣ ಏನು? ಇದಕ್ಕೆಲ್ಲ ಕಾರಣ ಇನ್ನು ಮೇನ್ ಆಗಿ ನಾವು ಎರಡು ರೀಸನ್ ಆಗಿ ಡಿವೈಡ್ ಮಾಡಿದೀವಿ. ಈಗ ಬೇರೆಯವರು ಏನೇನ ಹೇಳ್ಬೋದು, ಬಟ್ ನಾನು ಪರ್ಟಿಕ್ಯುಲರ್ ಆಗಿ ಇದನ್ನ ಅನುಭವಿಸಿ ಹೇಳುವಂತಹ ಮಾತು ಏನಂತ ಹೇಳಿದ್ರೆ, ಈ ಎರಡು ಕಾರಣಗಳು ನಮ್ಮನ್ನ ರಿದಮ್ ಫೇಲ್ ಮಾಡಕ್ಕೆ ಬಿಡುತ್ತೆ. ಏನದು? ಫಸ್ಟ್ ಅಂಡ್ ಫೋರ್ಮೋಸ್ಟ್, ಬಂದ ಲಾಭ ನಮ್ಗೆ ಸಾಲ್ತಾ ಇಲ್ಲ.
ಏನಾಗುತ್ತೆ, ಈಗ ನಮ್ಗೆ ಒಂದು ಕಮಿಟ್ಮೆಂಟ್ ಇರುತ್ತೆ, ಏನೋ ಸಾಲ ತೀರಿಸ್ಬೇಕು, ತಿಂಗಳಾದಾಗ ಮಕ್ಳು ಫೀಸ್ ಕಟ್ಟಬೇಕು, ಮನೆ ನಡೆಸ್ಬೇಕು, ಒಂದು ನಾರ್ಮಲ್ ನಂದು ಸಾಲ ಮುಕ್ತನಾಗ್ಲಿಕ್ಕೆ ಇಷ್ಟು ಬೇಕು ಅನ್ನೋ ಒಂದು ಏನೋ ಒಂದು ಕಮಿಟ್ಮೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನಮ್ಗೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಬೇಕು, ಆಯ್ತಾ? ನಾವು ಅದನ್ನೇನೋ ಪ್ಲಾನ್ ಮಾಡ್ಕೊಂಡಿರ್ತೀವಿ, ಎಲ್ಲ ದಿವಸನೂ ಸಕ್ಸಸ್ ಆಗಲ್ಲ, ಒಂದು 12 ದಿವಸಕ್ಕೆ ಇಷ್ಟು ಬರಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಒಂದು 8,000 ರೂಪಾಯಿ ಲಾಭ ತೆಗಿಲಿಕ್ಕೆ ಏನೋ ಪ್ರಯತ್ನ ಪಡ್ತೀವಿ. ಆದ್ರೆ ನಾವು ಅದಕ್ಕೆ ಬೇಕಾಗುವಷ್ಟು ಲಾಟ್ಸ್ ಗಳನ್ನ ಹಾಕಲ್ಲ, ಅಥವಾ ಅದು ಕೊಡುವಷ್ಟು ಪಾಯಿಂಟ್ ಅನ್ನ ತಗೊಳಲ್ಲ. ನಾವೇನ್ ಮಾಡ್ಬಿಡ್ತೀವಿ, ಎಮೋಷನಲ್ ಸಿಗಾಕೊಂಡು ನಾವು ಅದನ್ನ ಬೇಗ ಬಿಡ್ತೀವಿ, ಟ್ರೇಡ್ ಅನ್ನ ಬೇಗ ಬಿಡ್ತೀವಿ. ಟ್ರೇಡ್ ಅನ್ನ ಬೇಗ ಬಿಟ್ಟ ತಕ್ಷಣ ಏನಾಯ್ತು, 8,000 ಬರೋ ಕಡೆ 4,000 ರೂಪಾಯಿ ಪ್ರಾಫಿಟ್ ಬಂದಿರುತ್ತೆ. ನಾವೇನ್ ಮಾಡ್ಬಿಡ್ತೀವಿ, 4,000 ಬಂತು, ಒಂದು ಮನಸ್ಸಿನೊಳಗೆ ಸಾಕಾಗ್ತಿಲ್ವಲ್ಲ ಅಂತ, ಇನ್ನೊಂದು ಏನನ್ಸುತ್ತೆ, ನಾಕಾಗ್ತಿಲ್ಲ ಹೌದು, ಆದ್ರೆ ಅದಕ್ಕೆ ಅಂತ ಇನ್ನೊಂದು ಟ್ರೇಡ್ ಮಾಡೋಣ ಅಂದ್ರೆ ಭಯ ಬಂದ್ಬಿಡುತ್ತೆ. ಅದು ಆಲ್ರೆಡಿ ನನ್ನ ಸೆಟಪ್ ಅಲ್ಲಿ ಇದ್ದಿದ್ದು ಒಂದ್ ಟ್ರೇಡ್ ಮುಗ್ದೋಯ್ತು, ತಿರ್ಗಾ ಇನ್ನೊಂದು ಅದು ಸೆಟಪ್ ಬರೋವರೆಗೆ ಕಾಯ್ಬೇಕು, ಅಷ್ಟೊತ್ತು ನಂಗೆ ತಾಳ್ಮೆ ಇಲ್ಲ, ಏನ್ ಮಾಡೋದು ಅನ್ನೋ ದ್ವಂದ್ವ ಶುರು ಆಗುತ್ತೆ. ಯಾವಾಗ ಮೈಂಡ್ ಡ್ಯುಯಾಲಿಟಿ ಶುರುವಾಗುತ್ತೋ ನೀವು ತಪ್ಪು ಹೆಜ್ಜೆ ಇಡ್ಲಿಕ್ಕೆ ಫಸ್ಟ್ ಸ್ಟೆಪ್ ಇಟ್ಟಂಗಾಯ್ತು. ಆ ಇಟ್ಟಂಗೆ ನೀವು ಅದನ್ನ ಇನ್ನೊಂದ್ಸಲ ಟ್ರೇಡ್ ಮಾಡಕ್ ಹೋಗ್ತೀವಿ, ನಾವು ಲಾಸ್ ಮಾಡ್ತೀವಿ. ಇದು ಒಂದು ಮೇನ್ ರೀಸನ್. ಆದ್ರೆ ಎರಡನೇದು, ಅಷ್ಟು ಇನ್ಕಮ್ ನೋಡೋ ಮನೋಭಾವ ನಮ್ಮಲ್ಲಿ ಇಲ್ಲ. ಉದಾಹರಣೆಗೆ ಈಗ ನಾವೊಂದು ಎಕ್ಸ್ಪೆಕ್ಟ್ ಮಾಡಿದೀವಿ 8,000 ರೂಪಾಯಿ. ಈಗ ಮೊನ್ನೆ ಎಲ್ಲ ಮಾರ್ಕೆಟ್ ಒಟ್ರಾಸಿ ಗೂಳಿ ತರ ದುಗ್ಗು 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 ಅಂತ ನುಗ್ತಿತ್ತು ಪಿ ನಲ್ಲಿ, ಕರೆಕ್ಟಾ? ಮಾರ್ಕೆಟ್ ಫಾಲ್ ಆಗ್ತಿದೆ, ಪಿ ನಲ್ಲಿ ಓಡ್ತಿದೆ, ಪಿ ನಲ್ಲಿ ಹೋಯ್ತು, 8,000 ಬರೋ ಕಡೆ 80,000 ಬಂತು. ನಿಮ್ಮ ಮೈಂಡ್ ಸೆಟ್ ಏನಾಗುತ್ತೆ? ಜಸ್ಟ್ ಇಮ್ಯಾಜಿನ್ ಮಾಡಿ, 8,000 ಬರೋ ಕಡೆ 80,000 ಬಂತಂದ್ರೆ ಏನೋ ಫುಲ್ ಇಡೀ ನಾವು ಕಳ್ಕೊಂಡಿದ್ದೆಲ್ಲ ಒಂದೇ ದಿವಸ ಬಂದಂಗೆ ಫೀಲ್ ಆಗಿ ನಾವೇನ್ ಮಾಡ್ತೀವಿ, ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿ ತಿರ್ಗಾ ಇನ್ನೊಂದು ಟ್ರೇಡ್ ಗಳನ್ನ ಮಾಡಕ್ ಹೋಗಿ ಎಂಡ್ ಆಫ್ the day 8 minus ಅಲ್ಲಿ ಇರ್ತೀವಿ. ಎಷ್ಟೋ ಜನಕ್ಕೆ ಆಗಿದೆ, ಮೆಸೇಜ್ ಮಾಡಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಅವ್ರನ್ನ ಬೇಕೆ ನೀವು ಬೇಕಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಯಾಕೆಂದ್ರೆ ಲಾಭ ಬಂದಿದ್ದನ್ನ ಉಳ್ಸ್ಕೊಳ್ತಿಲ್ಲ. ಯಾಕೆ ಉಳ್ಸ್ಕೊಳ್ಳಲ್ಲ ಅಂದ್ರೆ ಇದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ಒಂದು ಹೆಸರು ಕೊಡ್ತಾರೆ, ಥರ್ಮೋಸ್ಟೇಟ್ ಅಂತ ಹೇಳ್ತಾರೆ. ಥರ್ಮೋಸ್ಟೇಟ್ ಆಫ್ ಮೈಂಡ್ ಅಂತ. ಥರ್ಮೋಸ್ಟೇಟ್ ಅಂದ್ರೆ ಏನು? ನಿಮ್ಗೆ ಅರ್ಥ ಆಗುವಂತ ಸುಲಭದ ಭಾಷೆಯಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಒಂದು AC ಇದ್ರೆ ಆ ಎಸಿಗೆ ಫಿಕ್ಸ್ಡ್ ಟೆಂಪರೇಚರ್ ಇಟ್ಟಿರ್ತಾರೆ, 26 ಡಿಗ್ರಿ 24 ಡಿಗ್ರಿ ಅಂತ. ರೂಮ್ ಟೆಂಪರೇಚರ್ 24 26 ದಾಟಿದ್ರೆ ಅದು ತಿರ್ಗಾ 24 ಕರ್ಕೊಂಡ್ ಬರುತ್ತೆ. ಅದೇ ಕಮ್ಮಿ ಇತ್ತಂದ್ರೆ ರೂಮ್ ಟೆಂಪರೇಚರ್ ಅದನ್ನ 24ಕ್ಕೆ ಮೇಂಟೈನ್ ಮಾಡುತ್ತೆ. ಅದಕ್ಕೆ ಏರ್ ಕಂಡೀಷನರ್ ಅಂತ. ಅದು ಚಳಿಗಾಲಕ್ಕೂ ಬೇಸಿಗೆ ಕಾಲಕ್ಕೂ ಎರಡು ಕಾಲಕ್ಕೂ ಸೇಮ್ ಟೈಪ್ ಅಲ್ಲಿ ಅದು ಮೇಂಟೈನ್ ಮಾಡೋದ್ರಿಂದ ಅದನ್ನ ಏರ್ ಕಂಡೀಷನರ್ ಅಂತ ಕರೀತಾರೆ, ಕರೆಕ್ಟಾ? ಅದಕ್ಕೊಂದು ಥರ್ಮೋಸ್ಟೇಟು ಅದೇ ಡಿಗ್ರಿಯಲ್ಲಿ ಮೇಂಟೈನ್ ಮಾಡುತ್ತೆ. ಇದೇ ತರ ಥರ್ಮೋಸ್ಟೇಟ್ ಆಫ್ ಮೈಂಡ್ ನಮ್ ತಲೆಯೊಳಗಿದೆ. ನಮ್ಮ ಕೈಯಲ್ಲಿ, ನನ್ನ ಕೈಯಲ್ಲಿ ಸಂಪಾದನೆ ಮಾಡ್ಲಿಕ್ಕೆ ಆಗೋದು ತಿಂಗಳಿಗೆ 1 ಲಕ್ಷ ಮಾತ್ರ ಅಂತ ನಾವು ಡಿಸೈಡ್ ಆಗಿರ್ತೀವಿ. 1 ಲಕ್ಷವನ್ನ ನಾವ್ ಏನ್ ಮಾಡ್ತೀವಿ, ದಿನಕ್ಕೆ 5,000 ಅಂತ ಫಿಕ್ಸ್ ಮಾಡಿರ್ತೀವಿ. ಈಗ ಏನಾಗುತ್ತೆ, ಒಂದೇ ಸಲ ನಮ್ಮ ಕೈಯಲ್ಲಿ 8,000 ರೂಪಾಯಿ ಬಂತು ಲಾಭ ಅಂತಿದ್ರೆ ಆ ಲಾಭ ನಮ್ಗೆ ಜೀರ್ಣ ಆಗಲ್ಲ. ಯಾಕೆಂದ್ರೆ ನಾವಿಲ್ಲಿ ಬೆಳಿಲಿಲ್ಲ ದುಡ್ಡು ದೊಡ್ಡ ಲೆವೆಲ್ ಅಲ್ಲಿ. ಯಾಕೆ? ನಾವು ದುಡ್ಡಿರೋರನ್ನ ನೋಡೋ ದೃಷ್ಟಿಯೇ ಬೇರೆ. ಅವ್ನ್ ಯಾರ್ ತಲೆ ಹೊಡೆದು ದುಡ್ಡು ಮಾಡಿದಾನೋ, ಅವ್ನ್ ಎಲ್ ಮೋಸ ಮಾಡಿ ದುಡ್ಡು ಮಾಡಿದಾನೋ, ದುಡ್ಡು ನಾವು ಮರ್ಯಾದೆ ಕೊಡಲ್ಲ. ನಾವು ಆ ದುಡ್ಡನ್ನ, ನಮ್ಮ ಹಿರಿಯವ್ರು ಹೇಳಿದಾರೆ, ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚು, ಅತಿ ಆಸೆ ಪಡಬೇಡ, ಇದೆಲ್ಲ ಹೇಳಿ ಹೇಳಿ ಬೆಳೆದು ಅದು ದುಡ್ಡು ಅಂದ್ರೆ ಅದು ನಮ್ಗೆ ಅಸಹ್ಯ ಅನ್ನೋ ರೀತಿಲಿ ಇಟ್ಬಿಟ್ಟಿದೀವಿ. ಇದರಿಂದಾಗಿ ಏನಾಗ್ತಿದೆ, ಒಂದು ಕಡೆ ನಾವು ದುಡ್ಡು ಬೇಕು ಅಂತ ಒದ್ದಾಡ್ತೀವಿ, ಇನ್ನೊಂದು ಕಡೆ ದುಡ್ಡು ನಮ್ಗೆ ಅಸಹ್ಯ ಅಂತ ಒದ್ದಾಡ್ತಿದೀವಿ. ಇದು ಎರಡರಿಂದಾಗಿ ಮೈಂಡ್ ಏನ್ ಮಾಡುತ್ತೆ, ಕನ್ಫ್ಯೂಸ್ ಆಗುತ್ತೆ. ನೀನ್ ಯಾರು ಅಂತ ಡಿಸೈಡ್ ಆಗು ಮಾರ್ಯ, ಮತ್ತೆ ನಾನ್ ಬರ್ತೀನಿ ಅಂತ. ಸೊ ಅದಕ್ಕೆ ಏನ್ ಹೇಳುತ್ತೆ ಮೈಂಡು, ಡ್ಯುಯಾಲಿಟಿಲಿ ಕನ್ಫ್ಯೂಷನ್ ಆಗಿ ಸುಮ್ನೆ ಕೂತ್ಬಿಡುತ್ತೆ. ಆ ಕಡೆನೂ ಹೋಗಲ್ಲ, ಈ ಕಡೆನೂ ಹೋಗಲ್ಲ. ಸೊ ಈ ಡ್ಯುಯಾಲಿಟಿಯಲ್ಲಿ ನಾವು ಗೆಲ್ಲಕ್ಕಾಗಲ್ಲ. ಅದಕ್ಕೆ ನಾವು ಗೆಲ್ಲಬೇಕಂದ್ರೆ ನಾವು ಕ್ಲಿಯರ್ ಆಗಿರ್ಬೇಕು. ಯಾವ್ದ್ರಲ್ಲಿ? ನಮ್ಮ ಗೋಲಲ್ಲಿ. ಆವಾಗ ಮಾತ್ರ ನಮ್ ಕೈಲಿ ಗೆಲ್ಲಕ್ಕಾಗೋದು. ಸೊ ನಾನು ಹೇಳೋದೇನಂದ್ರೆ, ನಿಮ್ಮ ಥರ್ಮೋಸ್ಟೇಟ್ ಆಫ್ ಮೈಂಡ್ ಅನ್ನ ಇನ್ಕ್ರೀಸ್ ಮಾಡಿ ಅಂಡ್ ನಿಮ್ಮ ಒಂದು ಲಾಭ ಎಷ್ಟು ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಿ ಅಷ್ಟನ್ನೇ ತಕೊಂಡು ಶಿಸ್ತುಬದ್ಧಾಗಿರಿ. ಇದು ಎರಡನ್ನ ನೀವು ಮಾಡ್ತಾ ಇದ್ರೆ ಈ ಕ್ಯಾಪಿಟಲ್ ನಿಮ್ಮ ಹತ್ರ ನಿರಂತರವಾಗಿ ಉಳಿತಾ ಇರುತ್ತೆ. ನಿರಂತರವಾಗಿ ಕ್ಯಾಪಿಟಲ್ ಉಳಿಬೇಕಂದ್ರೆ ನೀವು ಈ ಸ್ಟೆಪ್ಸ್ ಗಳನ್ನ ಮಾಡ್ಲೇಬೇಕು. ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಉಳಿಯಲ್ಲ. ಸೊ ನೀವೆಲ್ಲ ಮಾಡ್ತೀರಿ ಅಂತ ನಂಬಿದೀನಿ. ಅದು ಮಾಡಿ ಸಕ್ಸಸ್ ಆಗಿ ನಮ್ಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಫ್ರೆಂಡ್ಸಿಗೂ ತಿಳಿಸಿ. Thank you.